Hi, ನೀವು ಕಾಜಲ್, ಸಾರಿ, ಯಾ ಕಾಜಲ್.
hi, ಎಲ್ರಿಗೂ ನಮಸ್ಕಾರ. ಕಾಜಲ್ ಕುಂದರ್.
KTM ಚಿತ್ರದ ಟ್ರೈಲರನ್ನು ನೋಡಿದಾಗ ಒಂದಿಷ್ಟು ಬ್ಯೂಟಿಫುಲ್ ಸೀನ್ಸ್ಗಳಲ್ಲಿ ನೀವು ಕಾಣಿಸ್ತೀರಾ.
ಎಸ್,
ಹೀರೋಂದು I think ಅದೊಂದು 18 to 25 age ಅನ್ಸುತ್ತೆ ಅದು. ಆ ಟೈಮಲ್ಲಿ ಕಾಣಿಸ್ಕೋತೀರಾ.
ಹೌದು ಹೌದು, ತುಂಬ ಚೆನ್ನಾಗಿತ್ತು.
ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಓವರ್ ಆಲ್ ಮೂವಿದು?
ನೀವು ಹೇಳ್ದಂಗೆ ತುಂಬ ಬ್ಯೂಟಿಫುಲ್ ಲೊಕೇಶನ್ಸಲ್ಲಿ ನಾವು ಶೂಟ್ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಸೊ ಡೈಲಿ ಬೆಳಗ್ಗೆ ಎದ್ದು ಬೇರೆ ಬೇರೆ ಲೊಕೇಶನ್ಸ್ನ ನೋಡಿ, ಎಸ್ಪೆಷಲಿ ನನಗೆ ನೀರಿರೋ ಜಾಗ ಅಂದರೆ ತುಂಬ ಇಷ್ಟ.
ಹ್ಞೂ
ಸೊ ನೀವು ನೋಡಿದ್ರೆ ಆ ನೀರಲ್ಲಿ ಎಲ್ಲ ಆಡ್ತಿದ್ದೀವಿ.
ಹೌದು.
ಸೊ ನಮ್ಮ ಒಳಗಡೆ ಇರೋ ಚಿಕ್ಕ ಮಗು ತುಂಬ ಖುಷಿ ಆಗಿತ್ತು. <laughs> So it was very good.
ಹ್ಞೂ ಹ್ಞೂ
And also ಆ ಟೈಮಲ್ಲಿ ತುಂಬ ಹೊಸಬ್ಳು ನಾನು, ಏನೂ ಗೊತ್ತಿರಲಿಲ್ಲ ನನಗೆ. ಆ್ಯಕ್ಚುಲಿ ಆ ಟೈಮಲ್ಲಿ kannada ಬರ್ತಿರ್ಲಿಲ್ಲ.
ಹ್ಞೂ
ಸೊ ಬಟ್ ಆದರೂ ಇಡೀ ತಂಡ ತುಂಬ ಸಪೋರ್ಟಿವ್ ಆಗಿದ್ರು.
ಹ್ಞೂ
ಏನು ರೀಟೇಕ್ ಆದ್ರೂ ತುಂಬ ಪೇಷಂಟ್ ಆಗಿ, ಇಲ್ಲ ನೀವು ಟೈಮ್ ತಗೊಳ್ಳಿ, ಇನ್ನೊಂದು ಮಾಡಿ ಅಂತ. So very supportive team. So ಅದಕ್ಕೆ ಎಲ್ಲ ಚೆನ್ನಾಗಾಯಿತು.
ಓಕೆ, ಇವಾಗ ಟ್ರೈಲರ್ ನೋಡಿದ್ರೆ ತುಂಬ ಪ್ರಾಮಿಸಿಂಗ್ ಆಗಿದೆ ಟ್ರೈಲರು. ಹಿಂದೆ ಒಂದು ಎರಡು ಮೂರು ಮೂವಿಗಳನ್ನು ಮಾಡಿದ್ದೀರಾ ನೀವು ಕನ್ನಡದಲ್ಲಿ, ಒಂದು ಎರಡು ಮೂರು ಮೂವಿಗಳನ್ನು ಮಾಡಿದ್ದೀರಾ.
ಎರಡು, ಹಾಂ ಹಾಂ ಹೌದು.
ಸೊ ಅದೆಲ್ಲದನ್ನು ಕಂಪೇರ್ ಮಾಡಿದ್ರೆ ಈ ಮೂವಿ ಯಾಕೆ ಬೆಸ್ಟು ನಿಮಗೆ?
ಅಂದರೆ ನೀವು ಆ್ಯಕ್ಚುಲಿ ಟ್ರೇಲರ್, ಸಾಂಗ್ಸ್ ಎಲ್ಲ ನೋಡಿದರೆ ಅದರಲ್ಲೇ ಗೊತ್ತಾಗುತ್ತೆ.
Yes.
It's so beautiful. ಮತ್ತು ನಮಗೆ ಟ್ರೇಲರ್ಗಾಗಲಿ, ಸಾಂಗ್ ಆಗಲಿ, ಟೀಸರ್ಗಾಗಲಿ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. So thank you so much. ನಿಮ್ಮ ಎಲ್ಲರೂ ರೆಸ್ಪಾನ್ಸ್ ಆ್ಯಕ್ಚುಲಿ ನಮಗೆ ತುಂಬ ಕಾನ್ಫಿಡೆನ್ಸ್ ಕೊಟ್ಟಿದೆ.
ಹ್ಞೂ
ಸೊ ಅದು ನಿಮಗೆ ಇಷ್ಟ ಆಗಿದೆ, but that is just a glimpse of the film. If ನಿಮಗೆ ಗ್ಲಿಮ್ಸೇ ಅಷ್ಟು ಇಷ್ಟ ಆಗಿದೆ ಅಂದರೆ ಮೂವಿ ಖಂಡಿತ ಇಷ್ಟ ಆಗುತ್ತೆ. ಸೊ ದಯವಿಟ್ಟು ಫೆಬ್ರವರಿ 16ಗೆ ಥಿಯೇಟರ್ ಬಂದು ಮೂವಿ ನೋಡಿ.
ಈ ಒಂದು KTM ಮೂವಿನಲ್ಲಿ ನಮ್ಮ ಹುಡುಗನ್ಗೆ ಏನಾದರೂ ಕೈ ಕೊಟ್ಟಿದ್ದೀರಾ?
ಕೈ ಕೊಟ್ಟಿದ್ದೇನಾ ಅಂತನಾ?
ಕೈ ಕೊಟ್ಟಿದ್ದೀರಾ ಅಂತ
ಅದೆಲ್ಲ ಈ ಎಲ್ಲ ಕ್ವೆಶನ್ಸ್ಗೆ ಆನ್ಸರ್ಸ್ ಒಂದು 4 ಡೇಸಲ್ಲಿ ಸಿಗುತ್ತೆ ಅಷ್ಟೇ.
ಕ್ವಶನ್ಸ್.
4 ದಿನ ಅಲ್ಲೇ ನೋಡಬೇಕು.
ಸೊ ಅಲ್ಲೇ ನೋಡಬೇಕು. ಫೈನಲಿ ಪ್ರೇಕ್ಷಕರಿಗೆ ಏನು ಹೇಳ್ತೀರಾ?
ಇದೇ ಜಸ್ಟ್ ಇದೇ ಹೇಳಕ್ ಇಷ್ಟಪಡ್ತೀನಿ. ನಿಮಗೆ ಸಾಂಗ್ಸ್, ಟ್ರೇಲರ್ ಎಲ್ಲ ಇಷ್ಟ ಆಗಿದೆ ನಾನು ಹೇಳ್ದಂಗೆ. ಸೊ ನಿಮಗೆ ಗ್ಲಿಮ್ಸ್ ಇಷ್ಟ ಆಗಿದ್ರೆ ಇಡೀ cinema ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ನಾವು ಎಲ್ಲರೂ ಹೇಳ್ತಿದ್ದೀವಿ ಇದು ಲವ್ ಸ್ಟೋರಿ ಹೌದು, ಬಟ್ ಬರೀ ಲವ್ ಸ್ಟೋರಿ ಅಲ್ಲ, ತುಂಬ ಎಲಿಮೆಂಟ್ಸ್ ಇದೆ. ಇದು ಫ್ರೆಂಡ್ಶಿಪ್ ಬಗ್ಗೆ, ನಮ್ಮ ಪೇರೆಂಟ್ಸ್ ಜೊತೆ ರಿಲೇಷನ್ಶಿಪ್ ಬಗ್ಗೆ, ಲವ್ ಬಗ್ಗೆ, ಎಲ್ಲ ಬಗ್ಗೆ ಇದೆ. ಸೊ ಇಷ್ಟು ಎಲಿಮೆಂಟ್ಸ್ ಇದ್ದಾಗ ನೀವು ನಿಮ್ಮ ಫ್ರೆಂಡ್ಸ್, ಫ್ಯಾಮ್ಲಿ ಎಲ್ಲರೂ ಒಂದು ಗ್ರೂಪಲ್ಲಿ ಬಂದು ನೋಡ್ಬೋದು. ಸೊ ದಯವಿಟ್ಟು ಬನ್ನಿ ಫೆಬ್ರವರಿ 16ರಿಂದ. ಎಸ್ಪೆಷಲಿ ಫ್ರೈಡೇ, ಸ್ಯಾಟರ್ಡೆ, ಸಂಡೇ ಬಂದರೆ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಫಸ್ಟ್ ವೀಕೆಂಡಲ್ಲಿ ಬಂದು ನೋಡಿ, ನಿಮ್ಮ ವ್ಯಾಲೆಂಟೈನ್ಸ್ನ KTM team ಜೊತೆ ಸೆಲೆಬ್ರೇಟ್ ಮಾಡಿ ಅಂತ ಕೇಳ್ಕೊತೀನಿ. Thank you,
kannada ಇಂಡಸ್ಟ್ರಿಗೆ ಕಾಜಲ್ ಸಿಕ್ಕರು ಅಂತ ನಾನು ಅನ್ಕೊಂತೀನಿ ಮೂವಿ ಮುಖಾಂತರ. ಸೊ ಆಲ್ the best. ಇನ್ನೂ ಹೆಚ್ಚೆಚ್ಚು ಮೂವಿಗಳು ನಿಮಗೆ ಸಿಗಲಿ, ಅದಾದಮೇಲೆ ಇನ್ನೂ ಹೆಚ್ಚು ಅವಕಾಶಗಳು ಸಿಗಲಿ, ತೆರೆ ಮೇಲೆ ನೀವು ರಾರಾಜಿಸಬೇಕು ಅಂತ ಕೇಳ್ಕೊತೀನಿ.
thank you, thank you, thank you, thank you,
Thank you.
thank you, thank you so much.